ನಮಸ್ತೆ ಎಲ್ಲರಿಗೂ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸುತ್ತಾ ಈ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಪರೀಕ್ಷೆ ನಾಲ್ಕು ಇದರ ಬಗ್ಗೆ ಚರ್ಚಿಸೋಣ. ರೂಪಣಾತ್ಮಕ ಪರೀಕ್ಷೆ ನಾಲ್ಕು ಫೆಬ್ರವರಿ ತಿಂಗಳ ಆರರಿಂದ ಪ್ರಾರಂಭವಾಗುತ್ತೆ. ಸೊ ಇಲ್ಲಿ ನಾವು ಹದಿನೈದು ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚಿಸೋಣ. ಇದು ತರಗತಿ ಒಂದಕ್ಕೆ, ವಿಷಯ ಕನ್ನಡ. ಸೊ ಮೊದಲನೇ ಮೇನ್ ಕ್ವೆಶ್ಚನ್, ಚಿಹ್ನೆಯೊಳಗೆ ಅದೇ ರೀತಿಯ ಚಿಹ್ನೆಗಳನ್ನು ಬರೆಯೋಣ. ಸೊ ಇದು ಎರಡು ಅಂಕಗಳ ಪ್ರಶ್ನೆ. ನೀವಿಲ್ಲಿ ಕಾಣ್ಬೋದು. ಸೊ ತಾವಿಲ್ಲಿ ಕಾಣ್ಬೋದು, ಎರಡು ಚಿಹ್ನೆಗಳಿದ್ದಾವೆ ಇಲ್ಲಿ. ಒಂದು ಪ್ರಶ್ನಾರ್ಥಕ ಚಿಹ್ನೆ, ಒಂದು ಪೂರ್ಣ ವಿರಾಮ ಇದೆ. ಸೊ ಇವೇ ಚಿಹ್ನೆಗಳನ್ನು ಇದರೊಳಗಡೆ ಮಗು ಚಿಕ್ಕದಾಗಿ ಬರೀಬೇಕಾಗುತ್ತೆ ಇದರೊಳಗಡೆ. ಸೊ ಇದಕ್ಕೆ ನಾನು ಎರಡು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಎರಡನೇ ಪ್ರಶ್ನೆಗೆ ಹೋಗೋಣ. ಚಿತ್ರದ ಬಗ್ಗೆ ಮಾತನಾಡೋಣ. ಸೊ ಈ ಚಟುವಟಿಕೆ ನಾವು ನಮ್ಮ ಪಠ್ಯಪುಸ್ತಕದಲ್ಲಿ ಕಾಣ್ಬೋದು. ಎಂಟು ಪಾಯಿಂಟ್ ಒಂದು, ಇದು ಎರಡು ಅಂಕಗಳ ಪ್ರಶ್ನೆ. ಬನ್ನಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು ನಮ್ಮ ಪಠ್ಯಪುಸ್ತಕದಲ್ಲಿ ಎಂಟು ಪಾಯಿಂಟ್ ಒನ್ ನಾನು ಮಾತನಾಡುವೆ. ಸೊ ಇದು ಚಿತ್ರ ನೋಡಿ ಮಗು ತನಗೆ ಅನಿಸಿದ್ದನ್ನು ಹೇಳಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಇದು ರೈಲು ನಿಲ್ದಾಣ. ಈ ಚಿತ್ರವನ್ನು ಮಗು ನೋಡುತ್ತಾ ವಿವರಣೆ ಮಾಡಬೇಕಾಗತ್ತೆ. ಪ್ರಶ್ನೆ ಮೂರಕ್ಕೆ ಹೋಗೋಣ. ಸೂಕ್ತ ಸ್ವರಭಾರದೊಂದಿಗೆ ಓದಿ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಸೊ ಇದು ಎರಡು ಅಂಕಗಳ ಪ್ರಶ್ನೆ. ಸೊ ಇದು ಏಯ್ಟ್ ಪಾಯಿಂಟ್ ಫೈವರಲ್ಲಿ ಕಾಣ್ಬೋದು. ಸೊ ಇಲ್ಲಿ ಕಾಣ್ಬೋದು ಎಂಟು ಪಾಯಿಂಟ್ ಫೈವ್ ಗೆಳೆಯರ ಮಾತುಕತೆ ಅಂತಿದೆ. ಸೊ ಇಲ್ಲಿ ಮಗು ಸೂಕ್ತವಾದ ಸ್ವರಭಾ ಭಾರದೊಂದಿಗೆ ಓದಿ ನೋಟ್ ಪುಸ್ತಕದಲ್ಲಿ ಬರೀಬೇಕಾಗುತ್ತೆ. ಸೊ ಈ ಚಟುವಟಿಕೆ ನಾನು ಮೌಲ್ಯಮಾಪನಕ್ಕೆ ಬಳಸ್ಕೊಂಡಿದ್ದೀನಿ. ಸೊ ನಾಲ್ಕನೇ ಪ್ರಶ್ನೆ ನೋಡೋದಾದರೆ ಇಲ್ಲಿ ಪ್ರಾಸ ಪದಗಳನ್ನು ಕೊಟ್ಟಿದ್ದೀನಿ, ಅದನ್ನು ಮಗು ಹೊಂದಿಸಬೇಕಾಗುತ್ತೆ. ಎ ಭಾಗದಲ್ಲಿ ಗೆಜ್ಜೆ, ಹಗ್ಗ, ತಟ್ಟೆ, ಮಣ್ಣು. ಬಿ ಭಾಗದಲ್ಲಿ ಮಗ್ಗು, ಹೆಜ್ಜೆ, ಕಣ್ಣು, ಬಟ್ಟೆ. ಸೊ ಮಗು ಈ ಪದಗಳನ್ನ ಹೊಂದಿಸಿ ಬರೀಬೇಕಾಗ್ತದೆ. ಇದಕ್ಕೆ ನಾನು ನಾಲ್ಕು ಅಂಕವನ್ನು ಕೊಟ್ಟಿದ್ದೀನಿ. ಐದನೇ ಪ್ರಶ್ನೆ, ಅಕ್ಷರಗಳನ್ನು ಜೋಡಿಸಿ ಪದ ರಚನೆ ಮಾಡು. ಸೊ ಇಲ್ಲಿ ಕಾಣ್ಬೋದು, ಒತ್ತಕ್ಷರ ಠ ಅನ್ನು ಬಳಸ್ಕೊಂಡು ಮಗು ಪದಗಳ ರಚನೆ ಮಾಡಬೇಕು. ಸೊ ಮಾದರಿಯಂತೆ, ಸೊ ಇಲ್ಲಿ ಆಗಲೇ ಮಾರ ಮಾದರಿ ಅಂತ ಕೊಟ್ಟಿದ್ದೀನಿ ನಾನು. ರಟ್ಟು, ಸೊ ರ ಪ್ಲಸ್ ಟು ರಟ್ಟು. ಇದೇ ರೀತಿಯಾಗಿ ಮಗು ವಿವಿಧ ಪದಗಳನ್ನು ರಚಿಸಿ ಅವುಗಳ ಉತ್ತರವನ್ನು ಪದಗಳನ್ನು ರಚನೆ ಮಾಡಿ ಇಲ್ಲಿ ಬರೀತಾನೆ ಮಗು. ಸೊ ಇದಕ್ಕೆ ಐದು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ ನಾನು ಹದಿನೈದು ಅಂಕಗಳ ಪ್ರಶ್ನೆ ಪತ್ರಿಕೆ ತೆಗೆದಿದ್ದೀನಿ. ಇದು ಮಾದರಿ ಪ್ರಶ್ನೆ ಪತ್ರಿಕೆ.
ಸೊ ಇದು ನಾನು ತಯಾರು ಮಾಡಿದಂಥ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನೇ ತರಗತಿ ಮಕ್ಕಳಿಗಾಗಿ. ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.